ಯೇಸುಕ್ರಿಸ್ತನ ಬಂಧನ ಮತ್ತು ವಿಚಾರಣೆ. ಮಾರ್ಕನು ಬರೆದ ಸುವಾರ್ತೆ ಎಂಟನೇ ಅಧ್ಯಾಯ, ಒಂಬತ್ತನೇ ಅಧ್ಯಾಯ, ಹತ್ತನೇ ಅಧ್ಯಾಯಗಳಲ್ಲಿ ಯೇಸು ಸ್ವಾಮಿ ಮತ್ತೆ ಮತ್ತೆ ತಾನು ಅನುಭವಿಸಬೇಕಾಗಿರುವ ಕಷ್ಟಗಳು, ಮರಣ ಮತ್ತು ಪುನರುತ್ಥಾನದ ಬಗ್ಗೆ ತಿಳಿಸಿದಂತೆ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದಿಂದ ಹದಿನಾರನೇ ಅಧ್ಯಾಯದವರೆಗೆ ನಾವು ಓದುವುದಾದರೆ ಅವುಗಳ ನೆರವೇರಿಕೆಯನ್ನ ನಾವು ನೋಡಬಹುದಾಗಿದೆ. ಆದುದರಿಂದ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂದರಿಂದ ಹನ್ನೊಂದರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿಯನ್ನ ಹೇಗಾದರೂ ಮಾಡಿ ಹಿಡಿಯಬೇಕು ಎಂದು ಧಾರ್ಮಿಕ ನಾಯಕರು ಯೋಚಿಸುತ್ತಿರುವಾಗ ಯೇಸು ಸ್ವಾಮಿ ಬೆಥಾನ್ಯದಲ್ಲಿ ಕುಷ್ಠರೋಗಿಯಾದ ಸೀಮೋನನ ಮನೆಗೆ ಬಂದು ಊಟಕ್ಕೆ ಕುಳಿತುಕೊಂಡಿರುವಾಗ ಮಗ್ದಲದ ಮರಿಯಳು ತಾನು ತಂದ ಜಟಮಸಿ ತೈಲವನ್ನ ಕ್ರಿಸ್ತನ ತಲೆಯ ಮೇಲೆ ಹುಯ್ಯುವವಳಾಗಿದ್ದಾಳೆ. ಇದನ್ನ ನೋಡಿದಂತ ಶಿಷ್ಯರಲ್ಲಿ ಒಬ್ಬನಾದ ಯೂದನು ಕೋಪಗೊಂಡವನಾಗಿ, ಈ ತೈಲವನ್ನ ನಷ್ಟ ಮಾಡಿದ್ದು ಯಾಕೆ? ಇದನ್ನ ಮುನ್ನೂರು ಹಣಕ್ಕಿಂತ ಹೆಚ್ಚಿಗೆಗೆ ಮಾರಿ ಬಡವರಿಗೆ ನೀಡಬಹುದಾಗಿತ್ತಲ್ಲ ಎಂದು ಆಕೆಯನ್ನ ನೋಡಿ ಛೇ ಹಾಕುವವರಾಗಿದ್ದಾರೆ. ಆದರೆ ಇಲ್ಲಿ ಆ ಸ್ತ್ರೀಗೂ ಯೂದನಿಗೂ ಇರುವಂತಹ ವ್ಯತ್ಯಾಸವನ್ನ ನಾವು ಗಮನಿಸುವುದಾದರೆ, ಆ ಸ್ತ್ರೀ ಮುನ್ನೂರು ಹಣಕ್ಕಿಂತಲೂ ಹೆಚ್ಚು ಬೆಲೆ ಬಾಳುವ ತೈಲವನ್ನ ಕ್ರಿಸ್ತನ ತಲೆಗೆ ಹುಯ್ದಳು. ಆದರೆ ಅದೇ ಮೂವತ್ತು ಬೆಳ್ಳಿ ನಾಣ್ಯಕ್ಕಾಗಿ ಯೂದನು ಕ್ರಿಸ್ತನನ್ನ ಹಿಡಿದುಕೊಟ್ಟನು. ಆ ಸ್ತ್ರೀ ಕ್ರಿಸ್ತನಿಗಾಗಿ ಆ ತೈಲವನ್ನ ತಂದಳು. ಆದರೆ ಯೂದನು ತನ್ನ ಲಾಭಕ್ಕಾಗಿ ಆ ಹಣವನ್ನ ತೆಗೆದುಕೊಳ್ಳಲು ಬಡವರಿಗೆ ನೀಡಬಹುದಾಗಿತ್ತಲ್ಲ ಎಂದು ಹೇಳುವವನಾಗಿದ್ದಾನೆ. ಕ್ರಿಸ್ತನು ಆ ಸ್ತ್ರೀಯ ಪಾಪಗಳನ್ನ ಕ್ಷಮಿಸಿ ಅವಳ ಮೇಲೆ ಪ್ರೀತಿ ತೋರಿಸಿದ ನಿಮಿತ್ತವಾಗಿ ಆ ಸ್ತ್ರೀ ಹೀಗೆ ಮಾಡಿದಳು. ಆದರೆ ಯೂದನು ಹಣದ ಆಸೆಯಿಂದ ಕ್ರಿಸ್ತನ ಪ್ರೀತಿಯನ್ನ ಅರಿಯದೆ ಅವನನ್ನ ಹಿಡಿದುಕೊಟ್ಟನು. ಆ ಸ್ತ್ರೀ ಕ್ರಿಸ್ತನ ಉತ್ತರ ಕ್ರಿಯೆಗೋಸ್ಕರ ಈ ರೀತಿಯಾಗಿ ಮಾಡಿದಳು. ಆದರೆ ಯೂದನು ಕ್ರಿಸ್ತನನ್ನ ಹಿಡಿದುಕೊಟ್ಟು ಮರಣಕ್ಕೆ ಒಪ್ಪಿಸಿದನು. ಆದುದರಿಂದಲೇ ಯೇಸು ಸ್ವಾಮಿ ಆ ಸ್ತ್ರೀ ಮಾಡಿದ ಕಾರ್ಯದ ಬಗ್ಗೆ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ, ಸುವಾರ್ತೆಯು ಸರ್ವಲೋಕದಲ್ಲಿ ಎಲ್ಲೆಲ್ಲಿ ಸಾರಲಾಗುವುದೋ ಅಲ್ಲಲ್ಲಿ ಈಕೆ ಮಾಡಿದ್ದನ್ನು ಸಹ ಈಕೆಯ ನೆನಪಿಗಾಗಿ ಹೇಳುವರೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆ ತೈಲದ ಪರಿಮಳದಂತೆ ಕ್ರಿಸ್ತನ ಸುವಾರ್ತೆಯು ಎಲ್ಲಾ ಕಡೆಗೂ ಪರಿಮಳ ಬೀರುವಂತದಾಗಿದೆ. ಆದುದರಿಂದಲೇ ನಾವು ಯಾವ ರೀತಿಯಲ್ಲಿ ಜೀವಿಸುವವರಾಗಿದ್ದೇವೆ? ಕ್ರಿಸ್ತನಿಗಾಗಿ ಎಲ್ಲವನ್ನ ನೀಡಿದ ಆ ಸ್ತ್ರೀಯ ರೀತಿಯಲ್ಲಿಯೋ ಅಥವಾ ಸ್ವಾರ್ಥಕ್ಕಾಗಿ ಕ್ರಿಸ್ತನನ್ನ ಹಿಡಿದುಕೊಟ್ಟ ಯೂದನ ರೀತಿಯಲ್ಲಿಯೋ ಯೋಚಿಸೋಣ. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡರಿಂದ ಮೂವತ್ತೊಂದರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಶಿಷ್ಯರಿಗೆ ಪಾಸ್ಕ ಹಬ್ಬಕ್ಕೆ ಸಿದ್ಧತೆ ಮಾಡಿಕೊಳ್ಳುವಂತೆ ತಿಳಿಸುವವನಾಗಿದ್ದಾನೆ. ಹಳೆಯ ಒಡಂಬಡಿಕೆಯಲ್ಲಿ ಯೂದರ ಪಾಸ್ಕ ಹಬ್ಬವು ಹೊಸ ಒಡಂಬಡಿಕೆಯ ಕರ್ತನ ರಾತ್ರಿ ಭೋಜನವನ್ನ ಸೂಚಿಸುವಂತಾಗಿದೆ. ಹೇಗೆಂದರೆ, ಪಸ್ಕದ ಕುರಿಮರಿ ಕ್ರಿಸ್ತನನ್ನ ಸೂಚಿಸುವಂತದಾಗಿತ್ತು. ಆದರೆ ಯೇಸು ಸ್ವಾಮಿ ತನ್ನ ದೇಹವನ್ನ ಸಾಂಕೇತಿಕವಾಗಿ ಸೂಚಿಸುವಂತೆ ರೊಟ್ಟಿಯನ್ನ ತೆಗೆದುಕೊಂಡು ಮುರಿದು ತನ್ನ ಶಿಷ್ಯರಿಗೆ ತಕ್ಕೊಳ್ಳಿರಿ, ತಿನ್ನಿರಿ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಕುರಿಮರಿಯ ರಕ್ತವನ್ನ ಜನರ ಮೇಲೆ ಚಿಮುಕಿಸಲಾಗುತ್ತಿತ್ತು. ಅದೇ ರೀತಿಯಾಗಿ ಕರ್ತನ ರಾತ್ರಿ ಭೋಜನದಲ್ಲಿ ಕ್ರಿಸ್ತನ ರಕ್ತವನ್ನು ಸಾಂಕೇತಿಕವಾಗಿ ಸೂಚಿಸುವಂತೆ ದ್ರಾಕ್ಷಾರಸವನ್ನ ಕುಡಿಯುವಂತೆ ನೀಡುವವನಾಗಿದ್ದಾನೆ. ಕುರಿಮರಿಯ ರಕ್ತದ ಮೂಲಕವಾಗಿ ಯೂದರೊಂದಿಗೆ ದೇವರು ಒಡಂಬಡಿಕೆಯನ್ನ ಮಾಡಿಕೊಂಡಿದ್ದನು. ಇಂದು ಕರ್ತನ ರಾತ್ರಿ ಭೋಜನದಲ್ಲಿ ಕ್ರಿಸ್ತನು ತನ್ನ ರಕ್ತದಿಂದ ನಮ್ಮೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದಾನೆ. ಪಸ್ಕ ಹಬ್ಬವನ್ನ ಇಸ್ರಾಯೇಲರಿಗೆ ಜ್ಞಾಪಕಾರ್ಥವಾಗಿ ಶಾಶ್ವತ ನಿಯಮವೆಂದು ತಲಾತಲಾಂತರಕ್ಕೂ ಆಚರಿಸಬೇಕು ಎಂಬುದಾಗಿ ತಿಳಿಸಿದನು. ಅದೇ ರೀತಿಯಲ್ಲಿ ಕರ್ತನ ರಾತ್ರಿ ಭೋಜನವನ್ನ ಕ್ರಿಸ್ತನ ಎರಡನೇ ಬರಣದವರೆಗೂ ಆತನನ್ನ ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡುವಂತೆ ತಿಳಿಸುವವನಾಗಿದ್ದಾನೆ. ನಂತರ ಯೇಸು ಸ್ವಾಮಿ ಪ್ರವಾದನೆಯಲ್ಲಿ ತಿಳಿಸಿದಂತೆ, ನೀವೆಲ್ಲರೂ ದಿಗಿಲುಪಟ್ಟು ಹಿಂಜರಿಯುವಿರಿ, ಕುರುಬನನ್ನ ಒಡೆಯುವರು, ಕುರಿಗಳು ಚೆದರಿ ಹೋಗುವವು ಎಂಬುದಾಗಿ ಬರೆದಿದೆಯಲ್ಲ ಎಂದು ಅವರಿಗೆ ತಿಳಿಸಿದಾಗ ಅವರು ಇದನ್ನ ಅರ್ಥ ಮಾಡಿಕೊಂಡು ಮನ ತಿರುಗುವಂತೆ ಯೇಸು ಸ್ವಾಮಿ ಹೇಳುವವನಾಗಿದ್ದಾನೆ. ಆದರೆ ಪೇತ್ರನು ಅವನಿಗೆ, ಎಲ್ಲರೂ ನಿನ್ನ ವಿಷಯದಲ್ಲಿ ದಿಗಿಲುಪಟ್ಟು ಹಿಂಜರಿದರು, ನಾನು ಹಿಂಜರಿಯುವುದಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಅದಕ್ಕೆ ಯೇಸು ಸ್ವಾಮಿ ಪೇತ್ರನನ್ನ ನೋಡಿ, ಈ ರಾತ್ರಿಯಲ್ಲಿಯೇ ಕೋಳಿ ಎರಡು ಸಾರಿ ಕೂಗುವುದಕ್ಕಿಂತ ಮುಂಚೆ ನೀನು ನನ್ನ ವಿಷಯದಲ್ಲಿ ಅವನನ್ನ ಅರಿಯನೆಂಬುದಾಗಿ ಮೂರು ಸಾರಿ ಹೇಳುವಿ ಎಂಬುದಾಗಿ ಹೇಳಿ ಅವರು ಅಲ್ಲಿಂದ ಗೆತ್ಸೆಮನಿ ತೋಟಕ್ಕೆ ಬರುವವರಾಗಿದ್ದಾರೆ. ಇದನ್ನ ನಾವು ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತೆರಡರಿಂದ ನಲವತ್ತೆರಡರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಶಿಷ್ಯರಲ್ಲಿ ಪೇತ್ರ, ಯಾಕೋಬ, ಯೋಹಾನನ್ನ ಕರೆದುಕೊಂಡು ಪ್ರಾರ್ಥನೆ ಮಾಡಲು ಹೋಗುವಾಗ ಅವನು ಬೆಚ್ಚಿ ಬೆರಗಾಗಿ ಮನಗುಂದಿದವನಾಗಿ, ನನ್ನ ಪ್ರಾಣವು ಸಾಯುವಷ್ಟು ದುಃಖಕ್ಕೆ ಒಳಗಾಗಿದೆ, ಸ್ವಲ್ಪ ಹೊತ್ತು ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂಬುದಾಗಿ ಕೇಳಿಕೊಳ್ಳುವವನಾಗಿದ್ದಾನೆ. ಆದರೆ ಗೆತ್ಸೆಮನಿ ತೋಟದಲ್ಲಿ ಕ್ರಿಸ್ತನ ನೋವುಗಳನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದ್ದಂಥ ಶಿಷ್ಯರು ಪ್ರಾರ್ಥನೆ ಮಾಡದೆ ನಿದ್ರೆಗೆ ಒಳಗಾಗುವವರಾಗಿದ್ದಾರೆ. ಆದರೆ ಯೇಸು ಸ್ವಾಮಿ ಮೂರು ಸಾರಿ, ಅಪ್ಪ ತಂದೆಯೇ, ನಿನಗೆ ಎಲ್ಲವೂ ಸಾಧ್ಯ, ಈ ಪಾತ್ರೆಯನ್ನ ನನ್ನಿಂದ ತೊಲಗಿಸು, ಆದರೂ ನನ್ನ ಚಿತ್ತದಂತೆ ಆಗದೆ ನಿನ್ನ ಚಿತ್ತದಂತೆ ಆಗಲಿ ಎಂಬುದಾಗಿ ಬೇಡಿಕೊಳ್ಳುವವನಾಗಿದ್ದಾನೆ. ಯಾಕೆ ಯೇಸು ಸ್ವಾಮಿ ಈ ಪಾತ್ರೆಯನ್ನ ನನ್ನಿಂದ ತೊಲಗಿಸು ಎಂಬುದಾಗಿ ಬೇಡಿಕೊಳ್ಳುವವನಾಗಿದ್ದಾನೆ? ಯಾಕೆಂದರೆ ಈ ಲೋಕದ ಎಲ್ಲಾ ಜನರ ಪಾಪವನ್ನ ಹೊತ್ತುಕೊಂಡು ಸಾಯಬೇಕಾದ ಪಾತ್ರೆ ಅದಾಗಿತ್ತು. ಆ ಪಾತ್ರೆಯನ್ನ ಕುಡಿದರೆ ಪಾಪ ದೇವರಿಂದ ಬೇರ್ಪಡಿಸುವಂತದಾಗಿತ್ತು. ತನ್ನ ತಂದೆಯಿಂದ ಬೇರ್ಪಡಿಸುವ ಪಾತ್ರೆ ಅದಾಗಿತ್ತು. ಆದುದರಿಂದಲೇ ಈ ಪಾತ್ರೆಯನ್ನ ನನ್ನಿಂದ ತೊಲಗಿಸು ಎಂಬುದಾಗಿ ಬೇಡಿಕೊಳ್ಳುವವನಾಗಿದ್ದಾನೆ. ಆದರೆ ಕ್ರಿಸ್ತನ ಮರಣದಿಂದ ನಾವೆಲ್ಲರೂ ರಕ್ಷಣೆ ಹೊಂದಬೇಕು ಎನ್ನುವ ಕಾರಣದಿಂದಲೇ ಕ್ರಿಸ್ತನ ಪ್ರಾರ್ಥನೆಗೆ ದೇವರು ಉತ್ತರವನ್ನ ನೀಡದೆ, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನ ಕೈಬಿಟ್ಟಿ ಎಂಬುದಾಗಿ ತಂದೆಯಿಂದ ಬೇರ್ಪಡುವಂತೆ ಮರಣ ಅಂದರೆ ಸಿಲುಬೆಯ ಮರಣವನ್ನ ಹೊಂದುವಷ್ಟು ವಿಧೇಯನಾದನು. ಆದರೆ ನಾವು ಇಂದು ನಮ್ಮ ಪಾಪದಿಂದ ಕ್ರಿಸ್ತನನ್ನ ಸಿಲುಬೆಗೆ ಹಾಕುತ್ತಿದ್ದೇವೆ ಎಂಬುದನ್ನ ತಿಳಿಯದೆ ಪಾಪದಲ್ಲಿ ಸಂತೋಷಿಸುವವರಾಗಿದ್ದೇವೆ. ನಂತರ ಮಾರ್ಕನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ನಲವತ್ಮೂರರಿಂದ ಐವತ್ತೆರಡರ ತನಕ ನಾವು ಓದುವುದಾದರೆ, ಯೇಸು ಸ್ವಾಮಿ ಹೇಳಿದಂತೆಯೇ ಇಸ್ಕಾರಿಯತನಾದ ಯೂದನು ಮಹಾಯಾಜಕರನ್ನ, ಶಾಸ್ತ್ರಿಗಳನ್ನ, ಹಿರಿಯರೊಂದಿಗೆ ಯೇಸು ಸ್ವಾಮಿಯ ಬಳಿಗೆ ಬಂದು ಯೇಸು ಸ್ವಾಮಿಯ ಕೆನ್ನೆಗೆ ಮುದ್ದನ್ನ ಇಟ್ಟು ಹಿಡಿದುಕೊಡುವವನಾಗಿದ್ದಾನೆ. ಆಗ ಸೀಮೋನನೆಂಬ ಪೇತ್ರನು ಮಲ್ಕನು ಎಂಬ ಮಹಾಯಾಜಕನ ಆಳಿನ ಕಿವಿಯನ್ನ ತನ್ನ ಕತ್ತಿಯಿಂದ ಹೊಡೆದು ಕತ್ತರಿಸುವವನಾಗಿದ್ದಾನೆ. ಆದರೆ ಯೇಸು ಅವನನ್ನ ಸ್ವಸ್ಥ ಮಾಡುವವನಾಗಿದ್ದಾನೆ. ನಂತರ ಪ್ರವಾದನೆಯಲ್ಲಿ ತಿಳಿಸಿದಂತೆ ಶಿಷ್ಯರು ಯೇಸು ಸ್ವಾಮಿಯನ್ನ ಬಿಟ್ಟು ಓಡಿ ಹೋಗುವವರಾಗಿದ್ದಾರೆ. ಹೀಗೆ ಯೇಸು ಸ್ವಾಮಿಯನ್ನ ಹಿಡಿದುಕೊಂಡು ರಾತ್ರಿಯಲ್ಲಿಯೇ ಮಹಾಯಾಜಕನ ಮುಂದೆ ಕರೆದುಕೊಂಡು ಹೋಗುವವರಾಗಿದ್ದಾರೆ. ಹೀಗೆ ಹಿರಿಸಭೆಯವರೆಲ್ಲರೂ ಸಹ ಯೇಸು ಸ್ವಾಮಿಯನ್ನ ಕೊಲ್ಲಬೇಕೆಂದು ಆತನ ಮೇಲೆ ಸಾಕ್ಷಿಯನ್ನ ಹುಡುಕಿದರು. ಆದರೆ ಏನೂ ಸಿಕ್ಕಲಿಲ್ಲ. ಬಹುಮಂದಿ ಬಂದು ಆತನ ಮೇಲೆ ಸುಳ್ಳು ಸಾಕ್ಷಿ ಹೇಳಿದರೂ ಅವರ ಸಾಕ್ಷಿ ಒಂದಕ್ಕೊಂದು ಸರಿ ಬೀಳದೆ ಹೋದ ಕಾರಣದಿಂದ ಆಗ ಮಹಾಯಾಜಕನು ಎದ್ದು ನಡುವೆ ನಿಂತು, ನೀನೇನು ಉತ್ತರ ಹೇಳುವುದಿಲ್ಲವೋ? ಇವರು ನಿನ್ನ ಮೇಲೆ ಹೇಳುವ ಸಾಕ್ಷಿ ಏನು ಎಂಬುದಾಗಿ ಯೇಸುವನ್ನ ಪ್ರಶ್ನಿಸುವವನಾಗಿದ್ದಾನೆ. ಆದರೆ ಯೇಸು ಸುಮ್ಮನಿದ್ದು ಏನು ಉತ್ತರವನ್ನ ನೀಡದೆ ಹೋದಾಗ ಮಹಾಯಾಜಕನು, ಭಗವಂತನ ಕುಮಾರನಾದಂಥ ಕ್ರಿಸ್ತನು ನೀನು ಎಂದು ಆತನನ್ನ ಕೇಳಲಾಗಿ ಯೇಸು, ನಾನೇ, ಇದಲ್ಲದೆ ಮನುಷ್ಯಕುಮಾರನು ಸರ್ವಶಕ್ತನ ಬಲಗಡೆಯಲ್ಲಿ ಆಸೀನರಾಗಿರುವುದನ್ನು ಆಕಾಶದ ಮೇಘಗಳೊಂದಿಗೆ ಬರುವುದನ್ನ ನೋಡುವಿ ಅಂದನು. ಇದನ್ನ ಕೇಳಿ ಮಹಾಯಾಜಕನು ತನ್ನ ಅಂಗಿಗಳನ್ನು ಹರಿದುಕೊಂಡು, ನಮಗೆ ಸಾಕ್ಷಿಗಳು ಇನ್ನು ಯಾತಕ್ಕೆ ಬೇಕು? ಇವನು ಮಾಡಿದ ದೂಷಣೆಯನ್ನ ಕೇಳಿದ್ದೀರಲ್ಲ, ನಿಮಗೆ ಹೇಗೆ ಕಾಣುತ್ತದೆ ಅನ್ನಲು ಅವರೆಲ್ಲರೂ ಇವನು ಮರಣದಂಡನೆ ಹೊಂದತಕ್ಕವನು ಎಂದು ತೀರ್ಪು ಮಾಡಿದರು. ಆಮೇಲೆ ಕ್ರಿಸ್ತನ ಮುಖಕ್ಕೆ ಉಗುಳುತ್ತಾ ಮುಸುಕು ಹಾಕಿ ಅಪಹಾಸ್ಯ ಮಾಡಿ ಆತನ ಕೆನ್ನೆಗಳಿಗೆ ಹೊಡೆದು ಆತನನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳುವವರಾಗಿದ್ದಾರೆ. ಮತ್ತೊಂದು ಕಡೆ ಕ್ರಿಸ್ತನು ಪ್ರವಾದನೆ ತಿಳಿಸಿದಂತೆ ಪೇತ್ರನು ಮಹಾಯಾಜಕನ ಮನೆಯ ಅಂಗಳದಲ್ಲಿ ಇರುವಾಗ ಕ್ರಿಸ್ತನ ವಿಷಯದಲ್ಲಿ ಮೂರು ಸಾರಿ ನಾನರಿಯೇ ಎಂಬುದಾಗಿ ಹೇಳುವವನಾಗಿದ್ದಾನೆ. ಹೀಗೆ ಯೇಸು ಸ್ವಾಮಿಯನ್ನ ಮರಣಕ್ಕೆ ಒಪ್ಪಿಸಿಕೊಡುವವರಾಗಿದ್ದಾರೆ. ಹೌದು ಪ್ರಿಯ ವೀಕ್ಷಕರೇ, ಅಂದು ಯೇಸು ಸ್ವಾಮಿ ಹೇಳಿದಂತಹ ಪ್ರವಾದನೆಯನ್ನ ಅರ್ಥ ಮಾಡಿಕೊಳ್ಳದಂತಹ ಶಿಷ್ಯರಿಗೆ ಸಂಕಟದ ಸಮಯ ಬಂದಾಗ ಓಡಿ ಹೋದರು. ಇಂದು ನಮ್ಮ ಮುಂದೆಯೂ ಸಹ ಒಂದು ಸಂಕಟದ ಸಮಯವಿದೆ. ಹಾಗಾಗಿ ಕ್ರಿಸ್ತನು ಹೇಳಿದಂತಹ ಪ್ರವಾದನೆಗಳನ್ನ ಅರ್ಥ ಮಾಡಿಕೊಂಡು ಜೀವಿಸುವವರಾಗಿದ್ದೇವಾ? ಯೋಚಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದಂತಹ ಪರಲೋಕದ ತಂದೆಯೇ, ಮರಿಯಳ ರೀತಿಯಲ್ಲಿ ನಿನ್ನ ಪ್ರೀತಿಯನ್ನ ಅರಿತುಕೊಂಡು ನೀನು ನೀಡುವ ಎಚ್ಚರಿಕೆ ನಾವು ನಮ್ಮ ಪಾಪದಿಂದ ಮನ ತಿರುಗುವುದಕ್ಕೆ ಎಂಬುದನ್ನ ತಿಳಿದುಕೊಂಡು ಜೀವಿಸಲು ಸಹಾಯ ಮಾಡಬೇಕಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.